ಬಡಪಾಯಿಗಳ ಬಡ್ಡಿ ತಿಂದು ಕೋಪಿನಿಂದ ಈ ಸಿರಿವಂತ ಸಿದ್ದಪ್ಪನಿಗೆ ಎದುರಾಗಿ ನಿಂತಿದ್ದಾನಲ್ಲ ಆ ಮಾದೇವ, ಮಾದೇವ! ಕೈಯಲ್ಲಿ ಕಾಸಿಲ್ಲದಿದ್ದರು ನನ್ನ ಮಗನಿಗಿಂತ ತನ್ನ ತಮ್ಮಂದಿರನ್ನು ಎಷ್ಟು ವಾದಿಸುತ್ತಿರುವನಲ್ಲ ಆ ಬಡಪಾಯಿ ಮಾಧವ, ಮಾಧವ! ಇಂದಲ್ಲ ನಾಳೆಯಾದರೂ ಹಣಕ್ಕಾಗಿ ಈ ಸಿರಿವಂತ ಸಿಂಹನನ್ನು ಬಾಯಿ ತೆರೆಯಲೇಬೇಕು. ನನ್ನ ಕೈಯಲ್ಲಿ ಸಿಕ್ಕಾಗ ಅವರೆಲ್ಲರನ್ನು ಕಕ್ಕಾಬಿಕ್ಕಿ ಆಡಿಸಿ ಸ್ವೇಚ್ಛೆಯಿಂದ ರೆಕ್ಕೆ ಬಿಚ್ಚಿ ಹಾರುತ್ತಿರುವ ಅವನ ಮುದ್ದಿನ ಹೆಂಡತಿ ಭಾರತಿಯನ್ನು ನನ್ನ ಕೋಳ ತೆಂಕಲ್ಲಿ ಬಿಗಿದಪ್ಪಿಕೊಳ್ಳದಿದ್ದರೆ ಸೀತ, ಸಿದ್ದಪ್ಪ, ಸೀತ ಮಹಾರಾಜ್, ಸಾವುಕಾರ ಸಿದ್ದಪ್ಪನೇ ಅಲ್ಲ.
ಬಸಟೆ, ಲೇ ಬಸಟೆ, ಏನು ಮಾಡುತ್ತಿರುವೆ ಲೇ ಬಸಟೆ?
ಲೆಕ್ಕ ಪತ್ರಗಳನ್ನ ಸರಿಪಡಿಸಕತ್ತಿದ್ರಿ ದನಿಯಾರ.
ಈ ತಿಂಗಳ ಲೆಕ್ಕಪತ್ರವನ್ನು ಸರಿ ಮಾಡಿ ಇಟ್ಟಿದ್ದೀಯಾ?
ಎಲ್ಲಾ ಸರಿ ಮಾಡಿ ಇಟ್ಟೀನ್ರಿ. ಆದ್ರ ಆ ಮಾದೇವಪ್ಪ 1000 ರೂಪಾಯಿ ಕೊಟ್ಟಿದ್ದ ಸರಿ ಒಂದಿಲ್ಲ. ಏನಂತ ಕೊಟ್ಟಿರಿ?
ಅದು ಇರಲಿ, ಈ ಲೆಕ್ಕ ಮಾಡಿ ಹಣ ಕೊಟ್ಟವರದ್ದು ಎಲ್ಲ ಇಸಿಕೊಂಡಿದ್ದೀಯಾ?
ಅವ ಕೊಟ್ಟಿದ್ರೆ ನಾನು ಯಾಕೆ ಮುಚ್ಚಿಡಕ್ ಹೋಗ್ರಿ? ಕಾಟ್ ಹಾಕಿ ಗೀಟ್ ಹಾಕಿ ಕೈ ಬಿಡ್ತಿದ್ರಿ.
ಬಸಟೆ, ಬೇಗನೆ ಹೋಗಿ ಆ ಮಾದೇವನನ್ನು ಕರೆದುಕೊಂಡು ಬಾ. ತನ್ನ ತಮ್ಮಂದಿರನ್ನು ವಾದಿಸಿದೆ ಎಂದು ಸೊಕ್ಕಿನಿಂದ ಮೆರೆಯುತ್ತಾನೆ ನನ್ನ ಮಗ.
ಸಾಹುಕಾರ್ಯ ಸಾವುಕಾರ ಸಾವುಕಾರ್ಯ ಅಂತವನ ಬಂದಂಗ ಆತ್ ನೋಡಿ ತಗಡೆ.
ನಮಸ್ಕಾರ ಸಾಹುಕಾರರಿಗೆ.
ಬೆಂಕಿ ಹಾಕುವ ನಿನ್ನ ನಮಸ್ಕಾರಕ್ಕೆ. ಶ್ರೀಲೋಕ ಬೆಳಗ್ಗೆ ಅಂತ ಸಾವಿರಾರು ರೂಪಾಯಿ ವ್ಯವಹಾರ ತೀರಿಸುತ್ತೇನೆ ಎಂದು ಒಯ್ದು ಇನ್ನು ಆದರೂ ತೀರಿಸಿಲ್ಲವೆಂದರೆ ಎಷ್ಟು ಸೊಕ್ಕು ಬಂತು ನಿನಗೆ? ಈ ಸಾಹುಕಾರನ ದುಡ್ಡೆಂದರೆ ಆರಾಮದ ಗಂಟೆ ಎಂದು ತಿಳಿದೆ ಎಲ್ಲಿ?
ಅಂತ ಕೆಟ್ಟ ಗುಣ ಮನುಷ್ಯ ನಾನಲ್ಲ ಶ್ರೀಮಂತರೇ. ಏನೋ ನನ್ನ ಜೀವನದಲ್ಲಿ ಅಡೆತಡೆಗಳು ಬಂದವು, ಅದಕ್ಕಾಗಿ ಸ್ವಲ್ಪ ತಡವಾಯಿತು, ಕ್ಷಮಿಸಿರಿ.
ಈಗ ಎಲ್ಲರನ್ನು ಕ್ಷಮಿಸಿ ಕ್ಷಮಿಸಿ ನನ್ನ ಸೌಕಾರ್ಯದ ಗಂಟನ್ನು ಕಡಿಮೆ ಮಾಡಿದಂತಾಯ್ತಲ್ಲೋ ನಿನ್ನ ಮಾತಿನ ಅರ್ಥ. ಹೆಚ್ಚಿಗೆ ಮಾತನಾಡದೆ ನನ್ನ ದುಡ್ಡು ಕೊಟ್ಟು ದಾಟೋ ಇಲ್ಲಿಂದ.
ಸಾಹುಕಾರರೇ, ಈ ಬಡವನ ಬಡ್ಡಿ ಸಾಲದ ವ್ಯವಹಾರ ನಿಮ್ಮ ಜೊತೆ ಇಷ್ಟಕ್ಕೆ ಮುಗಿಸಬೇಡಿ. ಇನ್ನು ನನ್ನ ತಮ್ಮಂದಿರು ಓದುವವರಿದ್ದಾರೆ. ನಿಮ್ಮ ದಯದಿಂದ ಅವರನ್ನು ಶಾಲೆ ಕಲಿಸುತ್ತಿದ್ದೇನೆ. ನೀವೇ ಈ ರೀತಿ ಕರುಳು ಕಿತ್ತಂತೆ ಮಾತನಾಡಿದರೆ ನನ್ನ ತಮ್ಮಂದಿರ ಓದು ನಡು ನೀರಿನಲ್ಲಿ ಮುಳುಗುವಾದಂತಾಗುತ್ತದೆ. ಅದಕ್ಕೆ ಕರುಣಾಮೂರ್ತಿಗಳಾದ ತಾವು ಆ 10,000 ಜೊತೆ ಇನ್ನೊಂದು 10,000ವನ್ನು ಕೊಟ್ಟು ಈ ಎಲ್ಲವನ್ನು ಬಡ್ಡಿಯಂತೆ ಹೆಚ್ಚಿಕೊಂಡು ಬಿಡ್ರಿ. ಕೊನೆಗೆ ನನ್ನ ಪಾಲಿನ ಆಸ್ತಿಯನ್ನಾದರೂ ಮಾರಿ ನಿಮಗೆ ಋಣ ಮುಕ್ತನಾಗುತ್ತೇನೆ ಸಾಹುಕಾರರೇ.
ಆಗುವುದಿಲ್ಲ, ಸುಮ್ಮನೆ ನನ್ನನ್ನು ಕಾಡಬೇಡ. ಎಲ್ಲ ಮಕ್ಕಳ ಓದುಕ್ಕಾಗಿ ಹಣ ಕೊಟ್ಟು ಕೊಟ್ಟು ನನ್ನ ಮಗನ ವಿದ್ಯಾಭ್ಯಾಸಕ್ಕೆ ಮಧ್ಯೆ ನಿಂತು ಹೋಗಿದೆ ಮಾದೇವ, ಆಗುವುದಿಲ್ಲ.
ತಮ್ಮ ಮಾರ್ಯಪ್ಪ, ಬಡವ್ರಿಗೆ ಯಾಕೆ ಬೇಕಪ್ಪ ಅಡ್ಗಿ ಜಾತ್ರೆ? ಸುಮ್ಮನೆ ಉಂಡು ತಿನ್ನು ಬಿಟ್ಟು, ಸುಮ್ಮನೆ ಊಟ ಮಾಡೋದು ಬಿಟ್ಟು ಹಳ್ಳಿ ನಿಂಗಪ್ಪನ ಗತಿ ಎತ್ತ ಮನ್ಯಾಗ ಕಟ್ಕೊಂಡು ಮಕ್ಕಳು ಯಾಕೆ ಬೇಕಾಗೈತಪ್ಪ? ಅವನ ಅವ್ರ ಯಾಕೆ ಬೆಂಗಳೂರಿಗೆ ಬಾಂಬೆಗೆ ಓದಕ್ ಕಳ್ಸಕ್ಕೂ ಇಲ್ಲೇ ಚಿಕ್ಕಪ್ಪ ಕಳ್ಸಿದ್ರೆ ಹಾಕಿದ್ದಿಲ್ಲನಪ್ಪ.
ಗುಮಾಸ್ತರೇ, ಹಣ ಕೊಡುವುದಾದರೆ ಕೊಟ್ಟು ಕಳಿಸಬೇಕು. ಕೊಡದಿದ್ದರೆ ಒಬ್ಬರ ಮಕ್ಕಳ ಮೇಲೆ ಇಲ್ಲ ಸಲ್ಲದ ಆಪಾದನೆ ಕೊಡಬಾರದು.
ಏ ರಮೇಶ, ನಿನಗೇಕೆ ಬೇಕಲೇ ಈ ವ್ಯವಹಾರದ ವಿಷಯ?
ಅಪ್ಪ, ಇದೇನು ಮಾತನಾಡ್ತಿದ್ದೀಯಪ್ಪ, ಇದೇನು ಮಾತನಾಡ್ತಿದ್ದೀಯಾ? ನಿನಗೆ ಏಕೆ ಬೇಕು ಈ ವ್ಯವಹಾರದ ವಿಷಯ ಅಂತ ಹೇಳಿ ಹಾಗೆ ಬೆದರಿಸಿ ಬಿಡ್ತೀಯಲ್ಲಪ್ಪ. ಅಪ್ಪ, ಬಡವರ ಮಕ್ಕಳು ಆದರೂ ಅಷ್ಟೇ, ಶ್ರೀಮಂತರ ಮಕ್ಕಳು ಆದರೂ ಅಷ್ಟೇ ಎಂದು ಭಾವಿಸಬೇಕು ಅಪ್ಪ. ಬಡವರ ಬದುಕುವ ದಾರಿ ನೀನು ಇನ್ನೂ ತಿಳಿದುಕೊಂಡಿಲ್ಲಪ್ಪ, ನೀನು ತಿಳಿದುಕೊಂಡಿಲ್ಲ. ಬರೀ ಶ್ರೀಮಂತಿಕೆಯ ಅಮಲಿನಲ್ಲಿ ಮೆರಿತಿರೋ ಹೇಗೋ, ಎಲ್ಲರೂ ಸರಿ ಸಮಾನವೆಂದು ತಿಳಿದುಕೊಂಡಿಲ್ಲಪ್ಪ, ನೀನು ತಿಳಿದುಕೊಂಡಿಲ್ಲ.
ಬಾಯಿ ಮುಚ್ಚೋ ಕತ್ತೆ! ಇಂಥ ಬಡಪಾಯಿಗಳ ಎದುರಿಗೆ ನನ್ನನ್ನು ಅವಮಾನ ಮಾಡಿಸುತ್ತೀಯ ರಮೇಶ? ನಿನ್ನನ್ನು ಹುಟ್ಟಿಲ್ಲ ಎನಿಸಿ ಬಿಡುತ್ತೇನೆ.
ಅಪ್ಪ, ತಂದೆಯ ಕೈಯಲ್ಲಿ ಮಗ ಮರಣ ಹೊಂದಿದರೆ ಅದು ಎಂತಹ ಕೆಲಸ ಎಂಬುದು ಇನ್ನೂ ಅರ್ಥ ಮಾಡಿಕೊಂಡಿಲ್ಲಪ್ಪ, ನೀನು ಅರ್ಥ ಮಾಡಿಕೊಂಡಿಲ್ಲ ಅಪ್ಪ. ನಿಜವಾದ ಶ್ರೀಮಂತರು ತಮ್ಮ ಮಕ್ಕಳು ಅಷ್ಟೇ, ಬಡವರ ಮಕ್ಕಳು ಅಷ್ಟೇ ಎಂದು ಭಾವಿಸುತ್ತಾರೆ. ಆದರೆ ನೀವು ಈಗ ಒಬ್ಬ ವ್ಯಕ್ತಿ ನಿಮ್ಮ ಸರಿ ಸಮ ಮಟ್ಟಕ್ಕೆ ಬಂದು ನಿಲ್ಲುತ್ತಾನಂತ ಹೇಳಿ ರೆಗಾಡ್ತಿಲ್ಲ. ಇದು ನಿನ್ನ ಧರ್ಮನ ಅಪ್ಪ, ನಿನ್ನ ಧರ್ಮನ ಅಪ್ಪ?
ಅವನ ಪರವಾಗಿ, ಮಹಾದೇವಣ್ಣನ ಪರವಾಗಿ ನಾನು ಮಾತಾಡ್ತಾ ಇದ್ದೇನೆ. ಅವನಿಗೆ ಎಷ್ಟು ಹಣ ಬೇಕು ಕೊಟ್ಟು ಬಿಡಪ್ಪ. ಅದು ಪುಣ್ಯದ ಕೆಲಸವಪ್ಪ, ಪುಣ್ಯದ ಕೆಲಸ.
ರಮೇಶ, ತಂದೆ ಆಜ್ಞೆಯಂತೆ ನಡೆದುಕೊಳ್ಳುವುದು ಮಗನಾದ ನಿನ್ನ ಕರ್ತವ್ಯ. ಇಂಥವರಿಗೆ ಹಣ ಕೊಟ್ಟು ಕೊಟ್ಟು ಗುಡ್ಡದತ್ತಿರಿಗೆ ಬೆಳೆದು ನಿಂತಿದೆ. ನಾಳೆ ಹಣ ಕೊಟ್ಟವರು ಯಾರೆಂದು ಹೊಳ್ಳಿ ಬಿದ್ದರೆ ಮಗನಾದ ನಿನ್ನ ಕೈಯಲ್ಲಿ ತಿರುಪಿ ಬೆಟ್ಟಲ ಬರ್ಬೋದು, ಎಚ್ಚರ.
ಸಾವುಕಾರರೇ, ತಿರುಗಿ ಬೀಳುವಂತ ಕೆಟ್ಟ ಬುದ್ಧಿಯವನು ನಾನಲ್ಲ ಶ್ರೀಮಂತರೇ. ನನ್ನ ಮೇಲೆ ವಿಶ್ವಾಸವಿರದಿದ್ದರೆ ತೆಗೆದುಕೊಳ್ಳಿ ನನ್ನ ಹೊಲದ ಕಾಗದ ಪತ್ರವನ್ನು. ನಾನು ನಿಮಗೆ ಹಣ ಕೊಟ್ಟು ಋಣ ಮುಕ್ತನಾದ ಮೇಲೆ ಮರಳಿ ಅದನ್ನು ಬಿಟ್ಟು ಕೊಡುವರಂತೆ. ಇರದಿದ್ದರೆ ನನ್ನ ಆಸ್ತಿಯನ್ನೇ ನಿಮ್ಮಂತೆ ಮಾಡಿಕೊಟ್ಟು ಬಿಡುತ್ತೇನೆ.
ಬಸಟಿ, ಬೇಗನೆ ಹೋಗಿ ಮಹಾದೇವನನ್ನು ಸಹಿ ಮಾಡಿಸಿಕೋ.
ಸಹಿ ಮಾಡ್ಪ ಮಾದಪ್ಪ, ಸಹಿ ಮಾಡು.